ಇದು ಶಿಕ್ಷಣ ಸಚಿವರು ನೋಡಲೇಬೇಕಾದಂಥ ಸುದ್ದಿ. ಇಲ್ಲಿರೋದು ವಿದ್ಯಾರ್ಥಿಗಳು ಅಥವಾ ಕೆಲಸಗಾರರು ಅನ್ನೋ ಸಂಶಯ ಇಲ್ಲಿ ಹುಟ್ಟುತ್ತೆ. ಯಾಕೆಂತ ಹೇಳಿದ್ರೆ ಮಕ್ಕಳ ಶಾಲೆಗೆ ಮಕ್ಕಳು ಬಂದಿರೋದು ವಿದ್ಯಾರ್ಜನೆಗೋಸ್ಕರ, ವಿದ್ಯಾಭ್ಯಾಸಕ್ಕೋಸ್ಕರ, ಆದರೆ ಶೌಚಾಲಯ ಕ್ಲೀನ್ ಮಾಡೋಕ್ಕೋಸ್ಕರ ಅಲ್ಲ. ಆದರೆ ಶೌಚಾಲಯ ಕ್ಲೀನ್ ಮಾಡಿಸುವಂಥ ಕೆಲಸವೂ ಆಯಿತು. ಈಗ ವಿದ್ಯಾರ್ಥಿಗಳ ಕೈಯಲ್ಲಿ ಕಾರ್ ಕ್ಲೀನ್ ಮಾಡಿಸ್ಕೊಂಡಿದ್ದಾರೆ ಒಬ್ಬ ಶಿಕ್ಷಕ. ಇಬ್ಬರು ವಿದ್ಯಾರ್ಥಿಗಳ ಕೈಯಲ್ಲಿ ಕಾರು ಕ್ಲೀನ್ ಮಾಡಿಸಿಕೊಂಡಿದ್ದಾರೆ. ಶಾಲಾ ಆವರಣದಲ್ಲಿಯೇ ಮುಖ್ಯ ಶಿಕ್ಷಕನ ಕಾರು ತೊಳೆದಿದ್ದಾರೆ ವಿದ್ಯಾರ್ಥಿಗಳು. ಮುಖ್ಯ ಶಿಕ್ಷಕ ಬಸವರಾಜ್ ರಕ್ಕಸಗಿ ವಿರುದ್ಧ ಗಂಭೀರ ಆರೋಪ ಇದೆ. Vijayapura ಜಿಲ್ಲೆ muddebihal ತಾಲೂಕಿನ nalavad ಪಟ್ಟಣದ ಶಾಲೆಯ ಶಿಕ್ಷಕ ಅವರು. nalavad ದ ಶಾಲಾ ಶಾಸಕರ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಈ ಘಟನೆ ನಡೆದಿದೆ. ತಪ್ಪಿತಸ್ಥ ಹೆಡ್ ಮಾಸ್ಟರ್ ವಿರುದ್ಧ ಕ್ರಮಕ್ಕೆ ಪೋಷಕರು ಆಗ್ರಹಿಸಿದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ, ಶಾಲಾ ಆವರಣದಲ್ಲಿ ನಿಂತಿರುವಂಥ ಕಾರಿದು. ಈ ಕಾರಿಗೆ ಇಬ್ಬರು ವಿದ್ಯಾರ್ಥಿಗಳು ತೊಳಿತಾ ಇದ್ದಾರೆ. ನೀರಿನ ಪೈಪನ್ನು ಹಿಡಿದುಕೊಂಡಿದ್ದಾರೆ. ಶಾಲೆಯ ಬೋರ್ಡ್ ಕೂಡ ನೋಡ್ಬೋದು ನಾವು, nalavad ಶಾಲೆಯ ಬೋರ್ಡ್ ಕೂಡ ನೋಡ್ಬೋದು. ನೀರಿನ ಪೈಪು ಹಿಡಿದು ಕಾರಿನ ಕ್ಲೀನಿಂಗ್ನಲ್ಲಿ ಎ ಇಬ್ಬರು ಮಕ್ಕಳು ಬಿ ನಿರತರಾಗಿದ್ದಾರೆ. ಈ ಇಬ್ಬರು ಮಕ್ಕಳು ಆ ಶಾಲೆಯ ವಿದ್ಯಾರ್ಥಿಗಳು ಅಂತ ಹೇಳಲಾಗ್ತಾ ಇದೆ. ಶಾಲೆಯ ಮುಖ್ಯ ಗುರುಗಳು ಹೀಗೆ ತಮ್ಮ ಕಾರನ್ನು ವಿದ್ಯಾರ್ಥಿಗಳಿಂದ ಕ್ಲೀನ್ ಮಾಡಿಸ್ಕೊಂಡಿರೋದಿದೆಯಲ್ಲ, ವಾಶ್ ಮಾಡಿಸಿರೋದಿದೆಯಲ್ಲ, ಇದು ಅಕ್ಷಮ್ಯ, ಈ ರೀತಿ ನಡೀಬಾರ್ದು ಅಂತ ಹೇಳಿ. ಯಾಕೆಂದರೆ ಮಕ್ಕಳು ಬರೋದು ಶಾಲೆ ಕಲೀಲಿಕ್ಕೆ, ತಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ, ವಿದ್ಯಾರ್ಜನೆಗೋಸ್ಕರ ಬರ್ತಾರೆ. ಆದರೆ ಶಿಕ್ಷಕರ ಚಾಕರಿ ಮಾಡಲಿಕ್ಕೆ ಬರೋದಿಲ್ಲ. ನೋಡಿ, ಕೆಲವಷ್ಟುಗಳನ್ನು ಕೆಲವಷ್ಟು ವಿಷಯಗಳನ್ನು ಒಪ್ಬೋದು. ಹೇಗೆ ಈಗ ಕಸ ಗುಡಿಸುವ, ಶಾಲಾ ವಾತಾವರಣವನ್ನು ಶುಚಿಗೊಳಿಸುವಂಥ, ಶಾಲಾ ಮೈದಾನವನ್ನು ಶುಚಿಗೊಳಿಸುವಂಥ ಕೆಲಸವಾಗಿದ್ದರೆ ಹೌದು, ಮಕ್ಕಳದ ಮಕ್ಕಳ ಶ್ರಮದಾನ ಅಂಥೇಳಿ. ಶಾಲಾ ಕೈತೋಟದಲ್ಲಿ ಮಕ್ಕಳನ್ನು ಬಳಸಿಕೊಂಡ್ರೆ ಅದು ಕೂಡ ಶ್ರಮದಾನ ಆಗುತ್ತೆ. ಶಾಲೆಯ ಶುಚಿತ್ವ, ಬಣ್ಣ ಸುಣ್ಣ ಮಾಡಿಸ್ಲಿಕ್ಕೆ ಬಳಸ್ಕೊಂಡ್ರೆ ಅದು ಓಕೆ. ಧ್ವಜಾರೋಹಣದ ಸಂದರ್ಭದಲ್ಲಿ ಸಿಂಗರಿಸಲಿಕ್ಕೆ ಅದು ಓಕೆ. ಎಲ್ಲೊಂದು ಕಡೆ ಸ್ವಲ್ಪ ನೀರು ಕೊರತೆ ಇದೆ, ಅರ್ಜೆಂಟಾಗಿ ಏನೋ ನೀರು ಬೇಕು, ಸ್ವಲ್ಪ ನೀರು ತಂದು ಕೊಡಿ ಅಂತ ಹೇಳಿದ್ರೆ ಓಕೆ, ಅದೊಂದು ಸೇವೆ ಅಂತ ಪರಿಗಣಿಸ್ಬೋದು. ಆದರೆ ಶಾಲೆಯ ಶಿಕ್ಷಕನ ಕಾರನ್ನು ವಾಶ್ ಮಾಡಿಸೋದಿದೆಯಲ್ಲ, ಇದು ಖಂಡಿತ ಮಿತಿ ಮೀರಿದ ವರ್ತನೆ. ಗೊತ್ತಿಲ್ಲ ಇನ್ನು ಈ ಕ ಈ ಶಿಕ್ಷಕನ ವಿರುದ್ಧ ಕ್ರಮ ಆಗಿದೆಯೋ ಇಲ್ವೋ ಅಂತ ಹೇಳಿ. ಇದು ಒಂದು ಪಾಠ. ಶಿಕ್ಷಕ ಸಸ್ಪೆಂಡ್ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ. ಮಕ್ಕಳನ್ನು ಹೀಗೆ ಬಳಕೆ ಮಾಡ್ಕೋಬೇಡಿ, ದುರ್ಬಳಕೆ ಮಾಡ್ಕೊಳ್ಬೇಡಿ. ಶಾಲೆಗೆ ಮಕ್ಕಳು ಬರೋದು ವಿದ್ಯಾರ್ಜನೆಗೋಸ್ಕರ ಹೊರತಾಗಿ ನಿಮ್ಮ ಚಾಕರಿಗಲ್ಲ ಅನ್ನೋದು ಎಲ್ಲರಿಗೂ ಕೂಡ ಒಂದು ಸಂದೇಶ ಹೋಗಲಿ ನಮ್ಮ ಕಾರಣಕ್ಕಾಗಿ ಈ ವರದಿಯನ್ನು ನಾವು ಕೂಡ ಪ್ರಸಾರ ಮಾಡ್ತಾ ಇದ್ದೇವೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ಕಾರು ತೊಳೆದಿದ್ದಾರೆ ಅಂದರೆ ಶಾಲಾ ಯೂನಿಫಾರ್ಮ್ ಕೂಡ ಇದ್ದಂಗೆ ಕಾಣಿಸುತ್ತೆ. ಆ ಮಕ್ಕಳ ಮ ಬಟ್ಟೆಗಳನ್ನು ನೋಡ್ತಾ ಇದ್ದರೆ ಶಾಲಾ ಯೂನಿಫಾರ್ಮ್ ಅದು. ಯಾರೋ ಇದನ್ನು ಕಂಟಿನ್ಯೂಸ್ ಆಗಿ ನೋಡಿದ್ದಾರೆ ಅಂತ ಕಾಣಿಸುತ್ತೆ. ಯಾವುದೋ ಅಚಾನಕ್ಕಾಗಿ ಒಂದು ಬಾರಿನೋ ಎರಡು ಬಾರಿನೋ ಕಾರ್ ವಾಶ್ ಮಾಡಿಸಿದ್ರೆ ಹೀಗೆ ವಿಡಿಯೋ ಮಾಡುವಂಥ ಪ್ರಮೇಯ ಬರ್ತಿರಲಿಲ್ಲ. ಎಲ್ಲೊಂದು ಕಡೆ ಇದು ನಿರಂತರವಾಗಿ ನಡೀತಾ ಇರೋದ್ರಿಂದ ಅಲ್ಲಿ ನಿರಂತರವಾಗಿ ನೋಡಿದ್ದಂಥ ಜನತೆ ಇದನ್ನು ವಿಡಿಯೋ ಮಾಡಿ ಹಾಕಿದ್ದಾರೆ ಅಂತ ಕಾಣಿಸ್ತಾ ಇದೆ.
ಆ ಖಂಡಿತ ದಶರಥ್, ಈಗ ಸದ್ಯದ ಅಪ್ಡೇಟ್ ಕೂಡ ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ನಿನ್ನೆ ಈ ಘಟನೆ ನಡೆದಿರುವಂತದ್ದು, ಅದು ಏನಂದ್ರೆ muddebihal ತಾಲೂಕಿನ nalavad ಪಟ್ಟಣದಲ್ಲಿರುವಂತಹ ಏನು ಶಾಸಕರ ಮಾದರಿ ಪ್ರಾಥಮಿಕ ಶಾಲೆ ಅನ್ನುವಂತ ಏನು ಈ ಶಾಲೆ ಇದೆ, ಈ ಶಾಲೆಯಲ್ಲಿ ಕೂಡ ನಡೆದಿದೆ ಅಂತ ಹೇಳ್ಬೋದು. ಮತ್ತು ಪ್ರತಿ ಬಾರಿ ಕೂಡ ಈ ರೀತಿ ಘಟನೆಗಳು ಆಗ್ತಾನೆ ಇದೆ ಅನ್ನುವಂತ ಮಾತನ್ನ ಸ್ಥಳೀಯರು ಕೂಡ ಆರೋಪವಿದೆ. ಇನ್ನು ಆ ಶಾಲೆಯಲ್ಲಿ ನೀರ್ ತರೋದಾಗಿರ್ಬೋದು, ಹೀಗೆ ಮಕ್ಕಳನ್ನ ಆ, ತಮ್ಮ ಕೆಲಸಗಳಿಗೆ ಬಳಸ್ಕೊಳ್ತಾರೆ ಅನ್ನುವಂತ ಆರೋಪ ಕೂಡ ಸಾಕಷ್ಟು ಬಾರಿ ಇತ್ತು. ಈಗ ಸದ್ಯ ರೆಡ್ ಹ್ಯಾಂಡ್ ಆಗಿ ಕೂಡ ಈಗ ವಿಡಿಯೋ ಕೂಡ ಲಭ್ಯವಾಗಿರುವಂತದ್ದು, ಅದು ಸಾಕಷ್ಟು ವೈರಲ್ ಆಗ್ತಾ ಇದೆ. ಏನಂದ್ರೆ ಶಿಕ್ಷಕರು ಈ ರೀತಿಯಾಗಿ ಏನು ಅಲ್ಲಿರುವಂತಹ ಬಸವರಾಜ್ ರಕ್ಕಸ್ಕೆ ಅನ್ನುವಂತ ಏನು ಈ ಶಿಕ್ಷಕ ಇದ್ದಾರೆ, ಈ
ಹಾಗೆ ಸಂಪರ್ಕದಲ್ಲಿರಿ ಸಿದ್ದು. ಇದೀಗ ಬಿ ಒ ನಮ್ಮ ಸಂಪರ್ಕಕ್ಕೆ ಬಂದಿದ್ದಾರೆ, ಬ್ಲಾಕ್ ಎಜುಕೇಷನ್ ಆಫೀಸರ್ ಅವರು. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್. ನಮಸ್ಕಾರ ಸರ್. ನಮಸ್ತೆ.
Muddebihal ತಾಲೂಕಿನ nalavad ಈ ಘಟನೆ ನಿಮಗೆ ಗಮನಕ್ಕೆ ಬಂದಿದೆ ಅಂತ ಭಾವಿಸ್ತೀನಿ ಸರ್.
ಹೌದು ಸರ್, ಬಂದಿದೆ ಸರ್, ಬಂದಿದೆ ಸರ್.
ಈ ಘಟನೆ ಬಂದ ನಂತರ ತಾವು ಕ್ರಮ ವಹಿಸಿದ್ದೀರಿ ಅಂದ್ಕೊಳ್ಬೋದಾ?
ಹೌದು ಸರ್, ನಾ ಎಚ್ ಎಮ್ ಜೊತೆ ಮಾತಾಡಿದ್ದೆ ಸರ್, ಮಾತಾಡಿದ್ದೇನೆ. ಅವರು ಎಲ್ಲ ಗ್ರೌಂಡ್ನಲ್ಲೇ ಗಿಡಗಳನ್ನ ಸಸಿಗಳನ್ನ ನೆಡೆಸಿದ್ದಾರೆ ಸರ್.
ಹ್ಞೂ
ಆ ಮಕ್ಕಳಿಗೆ ಸಸಿಗಳಿಗೆ ನೀರು ಹಾಕಕ್ಕೆ ಹೇಳಿದಾಗ ಅವು ಅವ್ರು ಏನು ಮಾಡಿದ್ದಾರೆ, ಸರ್ ಗಮನಕ್ಕೆ ಬರ್ ತರಲಾರ್ದೇನೆ ಅದನ್ನು ಕಾರಿಗೆ ನೀರು ಹೊಡೆದು ಇದನ್ನು ಮಾಡಿದ್ದಾರೆ ಸರ್.
ಹ್ಞೂ
ಅದರ ಕುರಿತು ಅವ್ರಿಗೆ ನಾನು ನೋಟಿಸು ಕೊಟ್ಟಿದ್ದೇನೆ ಸರ್.
ಹ್ಞೂ
ವಿವರಣೆ ಪಡೆದು ಕ್ರಮ ಕೈಗೊಳ್ತೀನಿ ಸರ್ ಅವ್ರ ಮೇಲೆ.
ಅಲ್ಲಿ ನೀವು ನೀವು ಹೇಳ್ತಾ ಇರುವಂಥದ್ದು ಶಾಲಾ ಆವರಣದಲ್ಲಿರುವಂಥ ಮರಗಳಿಗೆ ನೀರು ಹಾಕಲಿಕ್ಕೆ ಅಂತ.
ಹೌದು ಸರ್, ಹೌದು ಸರ್, ನಾನು ಹೋಗಿ ಬಂದಿದ್ದೇನೆ ಸರ್, ವಿಸಿಟ್ ಮಾಡಿದ್ದೇನೆ ಆ ಶಾಲೆಗೆ.
ಹ್ಞೂ
ಅಲ್ಲಿ ಮುಖ್ಯ ಶಿಕ್ಷಕರು ಶಿಕ್ಷಕರು ಕೂಡಿ ಮಕ್ಕಳೆಲ್ಲ ಸೇರ್ಕೊಂಡು ಸಸಿ ನೆಟ್ಟಿದ್ದಾರೆ ಸರ್.
ಹ್ಞೂ
ಸಸಿಗೆ ನೀರು ಹಾಕುವ ವ್ಯವಸ್ಥೆ ಮಾಡ್ತಾ ಇರುವಾಗ ಯಾರು ಶಿಕ್ಷಕರಿಲ್ಲ, ಮಕ್ಕಳಿಗೆ ತೊಳಿ ಅಂತ ಹೇಳಿಲ್ಲ, ಏನೂ ಮಾಡಿಲ್ಲ ಸರ್ ಅಲ್ಲಿ.
ಹ್ಞೂ ಹ್ಞೂ
ಅವರೇ ಅವ್ರು ಏನು ಮಾಡಿದ್ದಾರೆ, ಮಕ್ಕಳು ತಮ್ಮ ಗಮನಕ್ಕೆ ಅವ್ರ ಅರಿವಿಲ್ಲದೆ ಅವ್ರ ಕಾರಿಗೆ ಪೈಪ್ ಹಿಡಿದಿದ್ದಾರೆ ಸರ್, ಅಷ್ಟೇ ರೀ. ಆ ಕುರಿತು ನಾನು ಎಚ್ ಎಮ್ ಅವ್ರು ನೋಟಿಸ್ ಕೊಟ್ಟಿದ್ದೇನೆ.
ಓಕೆ.
ನೋಟಿಸ್ನಿಂದ ವರದಿ ಪಡ್ಕೊಂಡು ಕ್ರಮ ಕೈಗೊಳ್ತೀನಿ ಸರ್ ಅವ್ರ ಮೇಲೆ.
ಸೊ ನೀವು ಹೇಳೋರ ಪ್ರಕಾರ ಇದು ಒಂದು ಅಚಾತುರ್ಯ, ಅಚಾನಕ್ಕಾಗಿ ನಡೆದಿದೆ ಅಂತ.
ಹೌದು ಸರ್, ಅಚಾನಕ್ ಆಗಿದೆ, ಉದ್ದೇಶಪೂರ್ವಕ ಆಗಿಲ್ಲ ಸರ್ ಅದು. ನಾನು ಇನ್ನು ನೋಟಿಸ್ ಮಾಡಿ
ಉದ್ದೇಶಪೂರ್ ಅಲ್ಲ ಸರ್, ಈಗ ನನಗೆ ಒಂದು ಅರ್ಥ ಆಗ್ತಿಲ್ಲ, ಅಚಾನಕ್ಕಾಗಿ ನಡೆದಿರುವಂಥದ್ದನ್ನೇ ಅಚಾನಕ್ಕಾಗಿ ರೆಕಾರ್ಡ್ ಮಾಡಿಬಿಟ್ಟಿದ್ದಾರೆ ವಿಡಿಯೋ.
ಅದು ಯಾರು ಮಾಡಿದಾರೆ ಅಲ್ಲಿ ಏನಾದ್ರೆ ಸರ್, ಅದು ಸಿಟಿ ಸಮೀಪ ಇದೆ, ರಸ್ತೆ ಸಮೀಪ ಇದೆ ಸರ್. ಯಾರೋ ವಿಡಿಯೋ ಮಾಡಿದ್ದಾರೆ ಸರ್, ಅದನ್ನು ಉದ್ದೇಶಪೂರ್ವಕವಾಗಿ ಮಾಡಿದಾರೆ, ಏನು ಮಾಡಿದ್ದಾರೆ. ಆ ಎಚ್ ಎಮ್ ಅವ್ರ ಕಡೆ ವರದಿ ಪಡ್ಕೋತೀನಿ ಸರ್. ನಾನು ನೋಟಿಸ್ ಕೊಟ್ಟು ನಿನ್ನೆ ಮಾತಾಡಿದ್ದೇನೆ ಅವ್ರ ಜೊತೆಗೆ, ಈ ಥರ ಹೇಳಿದ್ದಾರೆ ನೋಡಿ ವರದಿ.
ಅಲ್ಲ, ಆ ಶಾಲೆಯ ಶಿಕ್ಷಕ ಸಸ್ಪೆಂಡ್ ಆಗಲಿ ಅನ್ನೋದು ನಮ್ಮ ಉದ್ದೇಶ ಅಲ್ಲ, ಮಕ್ಕಳನ್ನು ಈ ರೀತಿ ದುರ್ಬಳಕೆ ಮಾಡ್ಕೊಳ್ಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಹೌದು, ತಪ್ಪು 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 ಸರ್, ಮಾಡ್ಕೋಬಾರ್ದು, ಆ ರೀತಿ ಮಾಡ್ಕೋಬಾರ್ದು ಸರ್, ತಪ್ಪದು.
ಹ್ಞೂ ಹ್ಞೂ
ಅದನ್ನು ನಾನು ಎಲ್ಲರಿಗೂ ನೋಟಿಸ್ ಮಾಡ್ತೀನಿ ಸರ್. ನಮ್ಮ ತಾಲೂಕಿನಲ್ಲಿ ಎಲ್ಲರಿಗೂ ನೋಟಿಸ್ ಮಾಡಿದ್ದೇನೆ ಆಲ್ರೆಡಿ, ಇನ್ನೂ ಮತ್ತೆ ಮಾಡ್ತೀನಿ ಸರ್. ಮಕ್ಕಳನ್ನ ಆ ರೀತಿ ಬಳಸ್ಕೋಬಾರ್ದು ಅಂತ ಹೇಳಿ ಶೈಕ್ಷಣಿಕ ಉದ್ದೇಶಕ್ಕೆ ಶೈಕ್ಷಣಿಕ ಶೈಕ್ಷ
ಹ್ಞೂ ಅಲ್ಲ, ನೀವು ಅಚಾನಕ್ಕಾಗಿ ಅಚಾನಕ್ಕಾಗಿ ನೀವು ವಿಡಿಯೋ ನೋಡಿದ್ದೀರಾ ಕಂಪ್ಲೀಟಾಗಿ?
ನೋಡಿದ್ದೀನಿ ಸರ್, ನೋಡಿದ್ದೀನಿ ಸರ್.
ಸರ್, ಈಗ ಅಚಾನಕ್ಕಾಗಿ ಆ ಹುಡುಗ ಅಲ್ಲಿ ಇರುವಂಥ ವಿದ್ಯಾರ್ಥಿ ನೀರು ಹಾಯಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಜಸ್ಟ್ ಕಾರಿನ ಗ್ಲಾಸಿಗೋ ಅಥವಾ ಹಿಂದೆ ಮುಂದೆ ಹಾಕ್ಬೇಕಾಗಿತ್ತು. ಆದರೆ ಆ ಪೈಪನ್ನು ಕೆಳಭಾಗದಲ್ಲಿ ಹಿಡ್ಕೊಂಡು ಅವ್ನು ವಾಶ್ ಮಾಡ್ತಾನೆ.
ಅದೇ ಸರ್, ಅದು ಉದ್ದೇಶಪೂರ್ವಕ ಹೇಳಿಲ್ಲ ಸರ್ ಅವ್ರಿಗೆ, ಯಾವುದೇ ಮಗು
ಅಲ್ಲ, ಅದು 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 ನೋಡಿದ್ರೆ ಕಾರ್ ಕ್ಲೀನ್ ಮಾಡಬೇಕು ಅನ್ನೋ ಉದ್ದೇಶನೇ ಅವ್ರಿಗಿದೆ ಮಕ್ಕಳಿಗೆ.
ಮಕ್ಕಳಿಗೆ ಅದು ನೋಟಿಸ್ ಕೊಡ್ತೀನಿ ಸರ್, ನೋಟಿಸ್ ಕೊಟ್ಟು ನಾನು ವರದಿ ಪಡ್ಕೊಂಡು.
ನೀವು ನೋಡಿ ಸರ್, ಚಕ್ರ ಚಕ್ರ ಚಕ್ರದ ಸುತ್ತಲೂ ಕೂಡ ಆ ಪೈಪನ್ನು ಹಿಡಿದು ವಾಶ್ ಮಾಡ್ತಾರೆ, ಕೆಳಗಡೆಯಿಂದನೂ ಕೂಡ ವಾಶ್ ಮಾಡ್ತಾರೆ, ಸುತ್ತಲೂ ಕೂಡ ವಾಶ್ ಮಾಡ್ತಾರೆ.
ಹೌದು,
ಹಾಗೆ ಆ ಹಾಗೆ ಬರೀ ಅಲ್ಲಿ ಅಲ್ಲಿರುವಂಥ ಮರಗಳಿಗೆ ಸಸಿಗಳಿಗೆ ನೀರು ಹಾಕೋ ಉದ್ದೇಶ ಇದ್ದಿದ್ರೆ ಅಕ್ಕಪಕ್ಕದಲ್ಲಿ ಹಸಿಯಾಗಿರುವಂಥ ಯಾವುದೇ ಇದು ಕಾಣಿಸ್ತಾ ಇಲ್ಲ, ಎಲ್ಲ ದೊಡ್ಡ ದೊಡ್ಡ ಮರಗಳೇ ಇದ್ದಾವೆ, ನೀರು ಹಾಕುವಂಥ ಮರಗಳೇನು ಕಾಣಿಸ್ತಾ ಇಲ್ಲ.
ನೋಡಿದ್ದೀನಿ ಸರ್, ವಿಡಿಯೋ ನೋಡಿದ್ದೀನಿ ಸರ್, ನೋಡಿದ್ದೀನಿ ಸರ್. ಹೌದು ಸರ್. ಇಲ್ಲ ಸರ್, ಈ ಕಡೆ ಈ ಕಡೆ ಅದಾವೆ ಸರ್, ಗಿಡಗಳು ಅದಾವೆ ಸರ್, ಪಕ್ಕದಲ್ಲಿ ಇದಾವೆ ಸರ್, ಗಿಡಗಳು ಇದ್ದಾವೆ.
ಹ್ಞೂ
ನಾನು ನೋಟಿಸ್ ಕೊಟ್ಟು ವರದಿ ಪಡ್ಕೊಂಡು ಕ್ರಮ ಕೈಗೊಳ್ತೀನಿ ಸರ್ ಅವ್ರ ಮೇಲೆ.
ನೋಡಿ, ಒಂದು ಎಚ್ಚರಿಕೆ ಕೊಡ್ತೀರೋ ಸಸ್ಪೆಂಡೇ ಮಾಡ್ತೀರೋ ನಮ್ಗೆ ಗೊತ್ತಿಲ್ಲ, ಬಟ್ ಈ ರೀತಿಯ ಘಟನೆಗಳು ನಡೀಬಾರ್ದು.
ಹಾಂ ಸರ್, ಹೌದು ಸರ್, ಹೌದು, ನಡೀತಾ ಇದೆ. ಶೌಚಾಲಯ ತೊಳೆದು ಅಂತ ಇಂಥವೆಲ್ಲ ನಡೀತಾ ಇದ್ದಾವೆ ಸರ್. ಮಕ್ಕಳ ಕಡೆಯಿಂದ ಮಾಡಿಸ್ಬಾರ್ದು ಅಂತಿದೆ ಸರ್, ನಾನು ಮಾಡಿಸೋದಿಲ್ಲ ಸರ್, ಕ್ರಮ ಕೈಗೊಳ್ತೀನಿ ಸರ್.
ಈಗ ಆ ಮಕ್ಕಳನ್ನು ಆ ಮಕ್ಕಳ ಭವಿಷ್ಯ ಭವಿಷ್ಯ ರೂಪಿಸ್ಕೊಳ್ಳೋಕ್ಕಲ್ವ ಸರ್ ಬಂದಿದ್ದು?
ಹೌದು ಸರ್, ಹೌದು, ಆಲ್ರೌಂಡ್ ಡೆವಲಪ್ಮೆಂಟ್ ಆಗ್ಬೇಕು ಸರ್, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು, ಆ ದೃಷ್ಟಿಯಿಂದ ಕ್ರಮ ಕೈಗೊಳ್ತೀನಿ.
ಹ್ಞೂ ಈಗ ಕೈತೋಟ ಇತ್ತು ಅಂತ ಹೇಳಿದ್ರೆ ಶ್ರಮದಾನ ಆಯಿತು, ಕೈ ತೋಟಕ್ಕೆ ನಾವು ಬಳಸ್ಕೊಂಡಿದ್ದೀವಿ ಅಂದರೆ ಅದರ ಅರ್ಥ ಬೇರೆ ಅಲ್ವಾ?
ಹೌದು ಸರ್, ಹೌದು ಸರ್,
ಇಲ್ಲಿರುವಂಥ ಗಿಡಗಳಿಗೆ ನೀರು ಹಾಕಿದ್ರೆ ಅರ್ಥ ಬೇರೆ, ಮೈದಾನ ಶುಚಿ ಮಾಡಿದ್ರೆ ಅರ್ಥ ಬೇರೆ.
ಹೌದು ಹೌದು
ಅದು ಕಾರ್ ತೊಳೆಯೋದು ಒಪ್ಪುವಂಥ ವಿಷಯ ಅಲ್ಲ ಸರ್ ಇದು.
ಹೌದು ಸರ್, ಒಪ್ಪುವಂಥ ವಿಷಯ ಅಲ್ಲ ಅಲ್ಲ ಸರ್, ಅದು ನೋಟಿಸ್ ಕೊಟ್ಟು ಕ್ರಮ ಕೈಗೊಳ್ತೀನಿ ಸರ್ ನಾನು.
ಹ್ಞೂ ಇವತ್ತು ಕಾರ್ ತೊಳಿಸ್ತಾರೆ, ನಾಳೆ ಇನ್ನೊಂದು ಮಾಡಿಸ್ತಾರೆ.
ಹೌದು ಸರ್, ಹೌದು ಹೌದು ಹೌದು, ಅದು ಆಗದಾಗೆ ನೋಡ್ಕೋತೀವಿ ಸರ್ ನಾವು ಬ್ಲಾಕ್ನಲ್ಲಿ.
ಓಕೆ, ಯಾವಾಗ ನಿಮ್ಮ ಕ್ರಮದ ನಿರೀಕ್ಷೆ ಮಾಡ್ಬೋದು ಸರ್ ನಾವು?
ಸರ್, ಸೋಮವಾರ ದಿನ ನೋಟಿಸ್ ಇಶ್ಯೂ ಮಾಡ್ತೀವಿ ಸರ್ ಅವರಿಗೆ.
ಓಕೆ,
ನೋಟಿಸ್ ವರದಿ ಪಡ್ಕೊಂಡು ಏನಿದೆ ನೋಡ್ಕೊಂಡು ಕ್ರಮ ಕೈಗೊಳ್ತೀವಿ ಸರ್.
ಹ್ಞೂ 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 ಓಕೆ, ಧನ್ಯವಾದಗಳು ಬಸವರಾಜ್ ಸವಳಿಗೆ ಅವರೇ ನಮ್ಮ ಜೊತೆ ಮಾತನಾಡಿದ್ದು. ಇದು ಅಲ್ಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ್ ಸವಳಗಿ ಹೇಳುವಂಥ ಮಾತು. ಅವರು ಹೇಳುವ ಪ್ರಕಾರ ಆ ಮೈದಾನದಲ್ಲಿ ಅಕ್ಕಪಕ್ಕದಲ್ಲಿ ಮರಗಿಡಗಳಿದ್ದಾವೆ, ಸಸಿಗಳಿದ್ದಾವೆ, ಮಕ್ಕಳು ಆ ಸಸಿಗಳಿಗೆ ನೀರು ಹಾಯಿಸ್ತಾ ಇದ್ರು. ನೀರು ಹಾಯಿಸ್ತಾರೆ ಅಂತ ಶಿಕ್ಷಕರು ಕೂಡ ಸುಮ್ಮನೆ ಇದ್ದರು. ಆದರೆ ಶಿಕ್ಷಕರಿಗೆ ಅರಿವಿಲ್ಲದಂತೆಯೇ ಮಕ್ಕಳು ಕಾರನ್ನು ವಾಶ್ ಮಾಡಿದ್ದಾರೆ ಅಂತ ಹೇಳಿ, ಕಾರ್ ಅರಿವಿಲ್ಲದಂತೆ ವಾಶ್ ಮಾಡಿದರೆ ನೋಡಿ, ಕಾರ್ ವಾಶ್ ಮಾಡೋದು ಕೂಡ ದಿನನಿತ್ಯ ವಾಶ್ ಮಾಡೋನಿಗೆ ಹೆಂಗೆ ವಾಶ್ ಮಾಡಬೇಕು ಅಂತ ಗೊತ್ತಿರುತ್ತೆ. ಪ್ರತಿನಿತ್ಯ ವಾಶ್ ಮಾಡೋನಿಗೆ, ಯಾವತ್ತೂ ಒಂದು ದಿನ ವಾಶ್ ಮಾಡೋರಿಗೆ ಹಿಂಗೆ ಗೊತ್ತಿರಲ್ಲ, ಹಿಂಗೆ ವಾಶ್ ಮಾಡಬೇಕು ಅಂತ ಗೊತ್ತಿರಲ್ಲ. ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಏನೋ ಆಕಸ್ಮಿಕವಾಗಿ ವಾಶ್ ಮಾಡಿದ್ದಾರೆ ಅನ್ನೋ ಅಂತ ಅನ್ಸಲ್ಲ ನನಗೇನು. ಯಾಕೆಂದರೆ ಆ ಚಕ್ರದ ಮುಂದೆ ಹಿಂದೆ ಕೆಳಭಾಗದಲ್ಲಿಯೂ ಕೂಡ ನೀರು ಹಾಯಿಸುವ ಮೂಲಕ ವಾಶ್ ಮಾಡಿದ್ದಾರೆ. ಗೊತ್ತಿಲ್ಲ ಇದು ಅಚಾತುರ್ಯನೋ ಉದ್ದೇಶಪೂರ್ವಕವಾಗಿಯೋ ಹೇಗೆ ಈ ಘಟನೆ ನಡೆದಿದೆ ಅನ್ನೋದು ಗೊತ್ತಿಲ್ಲ. ಬಟ್ ಕಾರ್ ವಾಶ್ ಮಾಡ್ತಿರೋದಂತೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನೋಡೋಣ ಯಾವ ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳಿ.